ಹೆಣದ ಸ್ಮೆಲ್ ಬಂದಂಗ ಬರ್ತೀವ.
ತೆಕ್ಕಿದನ್ಲ ಅವನು.
ಏಯ್, ಎಲ್ಲಿ ಓದ್ಲಿಕ್ಕೆ ಜಂಗಿರ್ ಮೇಲೆ ಅಳ ಅವನು ನಮಗೆ ಸಾಯೋಟ ಹಿಂಗಾತ್ ನೋಡು.
ಓದ್ಲಾಕಿ ನಡಬರ್ಕ ಕೈ ಕೊಟ್ಟು ಹೋಗ್ಬಿಡ್ತಾರೆ.
ನಾವು ಗಂಡಸರು ಗುದ್ದಾಡಕ ಹಚ್ಚಿ ಅವ್ರು ಪಾಸ್ ಆಗ್ಬಿಡ್ತಾರ.
ಹೌಲ್ಲ, ಏನ್ ಇದು ಏನು ಏನು ಹಿಂಗ್ಯಾಕೆ ಏನು ಏನು
ಎಲ್ಲ ಇದು ಇಪ್ಪತ್ತೊಂದನೇ ಅವತಾರಪ್ಪ.
ಇಪ್ಪತ್ತೊಂದನೇ ಅವತಾರ ಅಂದ್ರ
ಮುಂಜಾನೆ ಅದಕ್ಕೂಳ ಸಾಲಗಾರ ಕಿರಿಕಿರಿ ಅವ್ರು ಅವ್ರು ಎದ್ದು ಕೂಡ ಬೆನ್ನ ಹತ್ತಿ ಬಿಟ್ರಪ್ಪ.
ಹಾ
ಸಾಲ ಕೊಡು ಸಾಲ ಕೊಡು ಅಂತ. ಹಿಂಗಾದ್ರೆ ಕೆಲಸ ಆಗಲ್ಲ ಅಂತೇಳಿ ಊರ್ ಬಿಟ್ಟು ಓಡಾದ್ರಂತ ಹೊಂಟಿದ್ದೆ.
ಹಾ
ಯಾರೋ ಒಬ್ಬ ಪುಣ್ಯಾತ್ಮ ಸ್ವಾಮಿ ಇವನ್ನೆಲ್ಲ ಜಾಗನೂರು ಕೆನಾಲ್ದಾಗ ಬಿಚ್ಚಿಟ್ಟು ದಂಡಿಗೆ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಮುಳುಗಾಕತ್ತಿದ್ದ. ನಾನು ಓಂ ಹರ ಹರ ಓಂ ಹರ ಹರ ಅಂತ ಹೊಡ್ಕೊಂಡ್ ಬಂದ್ಬಿಟ್ಟೆ. ಏನ್ ಬಿಡೋದು ಕೇಳ್ಬೇಡ, ನಂದು ಹೋಲಿ ನಿಂದೇನ್ ಕಾಂಡಮ್ ಥೂ ಕಾಸ್ಟ್ಯೂಮ್ ಚೇಂಜ್ ಆಗೈತಲ್ಲ.
ನಾವು ಎಲ್ಲ ನಿಂದಲ್ಲ.
ಯಾಕ
ಏ ಏನು ಯಾಕಾತ ಕೇತಲ್ಲ ಮಗನ, ಮಾನೆ ಏನು ಹೇಳಿದ್ನಿ ನನಗ?
ಮೊನ್ನೆ ಹೇಳಿದ್ದು ನನಗೆ ನಿನ್ನೆ ನೆನಪಾಗ್ಲಿಲ್ಲ ಅದು.
ಹಾ ಅಲ್ಲ, ಈ ನಂಬರ್ ಯಾವ್ದು ಹೇಳಿದ್ದಿ?
ಯಾವ್ದು ಹೇಳಿದ್ದೆ?
ಯಾವ್ದು ಹೇಳಿದ್ದಿ?
ಜೀರೋ ಒಂದು.
ಹಾ ಜೀರೋ ಒಂದು ಹೇಳ ಕಟ್ ಅಂತ ಹೇಳ್ತಿಲ್ಲ, ಕಟ್ನಾಗ ಇದ್ದದ್ದೆಲ್ಲ ಕಟ್ ಕೊಡ್ದು ಹೊಯ್ಕೋತ ಹೋಯ್ತು ಮಗನ ಅಲ್ಲಿ.
ಹಾ ಹೊಯ್ಕೊಂತ ಹೋತು.
ಹಾ ಮತ್ತ
ನೀ ಯಾವ ವಾರ ಆಡಿದ್ದಿ?
ಹಾ ರವಿವಾರ.
ನೀ ಮಾವನ್ ಡ್ರೈವರ್ದು ಸತನ್ ಲಾಲ್ ಕತ್ರಿ ಚಾ ಕುಡಿಯಾಕ ಹೋಗಿರ್ತಾನ ಬಾಂಬೆಕವ. ಯಾವ ಬರೋಬ್ಬರಿ ಬಕ್ರ ಹಾಕ್ಯ ನನಗೆ. ಸಾಲ ಸಾಲ ಅಂತ ಇಲ್ಲಿ ಎಟ್ರ ಐತು ಸ್ವಾಮಿ ನಿನ್ ಸಾಲ.
ಏ ಸಾಲ ಭಾಳ ಐತ್ರಿ,
ಏನ್ ಮಂದಿ ಜೋಡಿ ಅಡ್ಡಾಡಿ ಅಡ್ಡಾಡಿ ಎಲ್ಲ ಸಿರೋಳ ಪ್ರಯೋಗ ಮಾಡಿ ಇಟ್ಟೆಪ್ಪ.
ಸಾಲ ಭಾಳ ಆಗೈತಿ ಒಟ್ಟೆ.
ಏ ಏಟ್ರ ಆಗೈತ್ಲೆ
ಏಳು ಲಕ್ಷದ ಏಳ್ನೂರ ಏಳು ಏಳು ರೂಪಾಯಿ ಎಂಬತ್ತು ಪೈಸೆ ಆಗೈತಿ.
ಇದೇನ್ಲೇ ಏಳು ರೂಪಾಯಿ ಎಂಬತ್ತು ಪೈಸೆ?
ಅದು ಮ್ಯಾಲಿಂದ ನಿಂತ ಅದೆಲ್ಲ ದೇನೆ
ಅಲ್ಲಿ ಬಾರ್ನಾಗ ಉದ್ರಿ ಹೇಳಿ ಬಂದೆ ಏನ್ ಪಿಂಡ್ರಿ ಮಗನ.
ಬಾರ್ನ್ಯಾಗ ಹೌದು ಹೇಳೋದು ಬರೋದು ಎಲ್ಲ ಬಾರ್ನ್ಯಾಗ ಉದ್ರಿ ನನಗೆ ಎಲ್ಲಿ ಕೇಳ್ತ ಕೇಳ
ದೋಸ್ತ, ಇಬ್ರು ಭಾಳ ಪೇಚಿಗೆ ಬಿದ್ಬಿಟ್ಟಿ ನಾವು. ಹಿಂಗಾರ ಕೆಲಸ ಆಗಲ್ಲ.
ಕೆಲಸ ಆಗೋದಲ್ಲೇ.
ನೀನು ಒಂದ್ ಕೆಲಸ ಮಾಡಿ ನನ್ನ ಬೆನ್ನ ಹತ್ತು.
ಹಾ ಏನು ಬೆಲ್ಲ ಹತ್ತಿ ಬಿಟ್ರ
ಹಾ ಅಂದ್ರ ಈ ಊರ್ ಬಿಡು, ಬ್ಯಾರೆ ಊರಿಗೆ ಹೋಗು. ನಾನು ಇದ್ದ ಊರಾಗ ಬೆಲೆ ಕೊಡೋದಿಲ್ಲ ನನ್ ಕೇಳ.
ಹೋಗೋನು. ಏ ಯಾರು ಕೊಡಂಗಿಲ್ಲ.
ಇಪ್ಪತ್ತು ವರ್ಷ ಆತ್ ನಾವು ಊರ್ ಬಿಟ್ಟು ತಿರ್ಗಾಡಕ. ಹೊರಗಿನ ಊರವ್ರ ಹಿಂಗ್ ಪ್ರೀತಿ ಮಾಡೋದು ನಮಗ.
ಹೌದು.
ಒಂದ್ ಕೆಲಸ ಮಾಡಮಂತ, ಈ ಊರ್ ಬಿಡಮ್ಮ ಬ್ಯಾರೆ ಊರಿಗೆ ಹೋಗೋಣಂತ.
ಹಾ ಹೋಗೋನು.
ಊರಾಗ ಯಾವ್ದಾರ ಹಾಳು ಬಿದ್ದ ಮಠ ಗಿಟ ಇರ್ತತಲ್ಲ, ಅದಕ್ಕ ಸ್ವಲ್ಪ ಸುಣ್ಣ ಬಣ್ಣ ಹೊಡೆದು ನಾನ ಗದಿಗೆ ಮ್ಯಾಗ ಕುಂತ ಬಿಡ್ತೀನಿ ಅಂತ.
ಇರತ್ತವ. ಹಾ
ನಾನು ಕಡಕ್ ಗುರು, ನೀನೇ ಕುಡುಕ ಶಿಷ್ಯ.
ಶಿಷ್ಯ
ಹಾ ನಿಂದೇನಪ್ಪ ಕೆಲಸ ಅಂದ್ರೆ ಬೆಳಗ್ಗೆ ಆರಕ್ಕೆ ಹೊಂಟು ಬಿಡೋದು.
ಊರಾಗ.
ಹಾ ಕೇಳ್ರಪ್ಪ ಕೇಳ್ರಿ, ನಿಮ್ಮ ಊರಿಗೆ ಶ್ರೀ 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 ಶಿವಾನಂದ ಮಹಾಸ್ವಾಮಿಗಳು ಬಂದಾರ.
ಹಾ ಹಾ
ಕೇಳಿದವರು ಕೇಳಿದವರ, ಬೇಡಿದವರು ಬೇಡಿದವರ. ಯೌವನ ಬಲ, ಪುತ್ರ ಪ್ರಾಪ್ತಿ, ವರ ಕನ್ಯಾ ಕನ್ಯಾಕ್ ಬೇಕಾದರೂ ನಮ್ಮ ಅಜ್ಜರ ಆಶ್ರಮಕ್ಕೆ ಬರ್ಬೇಕ್ರಪ್ಪ.
ಇದು ಪುತ್ರ ಪಾತ್ರ ಅಂದ್ರಲ್ಲ ಏನ್ರದ?
ಇಲ್ಲ ನಿಮ್ಮ ಅವನ್ ಬೋಗಣಿ ಅಂದೆ. ಪುತ್ರವನ ಪಾತ್ರೆ ಅಲ್ಲಿ ಪುತ್ರ ಪ್ರಾಪ್ತಿ ಹಂಗಂದ್ರೆ ಏನ್ ಹೇಳು?
ಹಾ ಹಾ ಏನದು?
ಮಕ್ಕಳ ಕೊಡ್ತೀನಿ.
ಮಕ್ಕಳ ಕೊಡ್ತೆ.
ಹ್ಞೂ ಇಲ್ಲಿ ಒಳ ಫ್ಯಾಕ್ಟ್ರಿ ಐತಿ, ಹಿರಿದಿರ್ದು ಒಗಿತೀನಿ, ಬಿಚ್ಚ ಬಿಚ್ಚ ಬಾ. ಊರ ಮಾತ್ರ ಕೇಳೋ ಊರ್ ಭೋಸುಡಿ ಮಗನ.
ಹಾ ಹಾ
ಬೈಗಳಲ್ಲವು ಸಂಸ್ಕೃತ.
ಹಾ ಇನ್ನು ಮುಂದೆ ಸಂಸ್ಕೃತ.
ಹಾ ಈಗ ನೋಡಪ್ಪ, ನಾವಂದ್ರೆ ಯಾರು? ದೇವ್ರ ಏಜೆಂಟ್ಗಳಿದ್ದಂಗ.
ಹೌದು,
ಹೌದಲ್ಲ? ಆಗ್ತಾವಂತೇಳಿ ಆಶೀರ್ವಾದ ಮಾಡೋದು, ಆಗುದು ಬಿಡುದು ಕೊಡುದು ಬಿಡುದು ದೇವ್ರಿಗೆ ಬಿಟ್ಟಿದ್ದು.
ದೇವ್ರಿಗೆ ಬಿಟ್ಟು
ಹೆಂಗೂ ಹೊಟ್ಟೆ ಮುಂದೆ ಬರಾಕ ಒಂಬತ್ತು ತಿಂಗಳು ಟೈಮ್ ಬರ್ತದೆ.
ಬೇಕಲ್ಲ.
ಕಾಗಿ ಕುಂದ್ರದಕ್ಕ ಟೊಂಗಿ ಮುರಿದಕ್ಕ ಮುಂದೆ ಬಂತು ಆ ಊರಾಗ ನಿಂದ್ರದು. ಇಲ್ಲಂದ್ರೆ ಬರ್ತಿತ್ತಡ್ರಿ ಅಂತ ಊರ್ ಚೇಂಜ್ ಮಾಡಿಬಿಡೋದು.
ಮುಂದಿನವ್ರಿಗೆ ಹೋಗೋದು, ಜೆಂಡ ಏರ್ಸೋದು.
ಹಾ ಈಗ ಮಠ ಅಂದ್ಮೇಲೆ ಹುಡುಗಿಯಾರು ಬರ್ತಾರ, ಆಂಟಿಗಳು ಬರ್ತಾರ, ಮುದುಕ್ಯಾರ ಬರ್ತಾರ, ಹುಡುಗ್ಯಾರು ಆಂಟಿಗಳು ನಂಗ, ಮುದುಕ್ಯಾರೆಲ್ಲ ನಿಂಗ.
ಬರ ಅವ್ರ ಬರ್ತಾರ, ಅವರೂ ಬರ್ತಾರ. ಮಗನ ಬಾಯಾಗ ಮನಕಾಲ ತುರುಕ್ತಾನೆ ನಿನಗ.
ಅದು ಬಾಳ ಸಣ್ಣದೈತೆ ನಿಂದು.
ಹಾ ನಾಳೆ ಊರಾಗೆಲ್ಲ ಹೊಯ್ಕೊಂಡ್ ಪರಿಚಾರ ಮಾಡೋರು ಯಾರ ಇಲ್ಲಿ?
ನೀನು ಅಂದ್ರ ನಿನಗ ಓ ನಿನಗ ಅನುಭವದ ಕೊರತೆ ಐತಿ, ಅದಕ್ಕ ಮುದುಕೇರಿ ಬಲ್ಲಿ ತುಂಬಿ ತುಳುಕ್ತಿರ್ತದ ಅದು.
ಹಾ ಮತ್ತ ಮುದುಕ್ಯಾರಲ್ಲ ನಿನಗ, ಅಂಟಿಗಳು ಹುಡುಗ್ಯಾರ ನನಗ. ಹಾ ಅದೇನ್ ಬೇಡ, ಊರಾಗೆಲ್ಲ ಹೊಯ್ಕೊಂಡ್ ಪರಿಚಾರ ಮಾಡವ್ನ.
ಏನೇ ಬರಲಿ
ಒಗ್ಗಟ್ಟಿರ್ಲಿ, ಫಿಫ್ಟಿ ಫಿಫ್ಟಿ ಎಲ್ಲಾ ಆಗಿಲ್ಲ ಅಪ್ಪ.
ದೋಸ್ತಿ ದೋಸ್ತಿ ಎಲ್ಲದ್ರಾಗು
ನಮ್ಮ ನಮಗ ನಿಮ್ಮ ನಿಮಗ, ನೀ ಎಲ್ಲಾ ತ್ರ ಮಗನ ಅಲ್ಲಿಗೆ ಬರ್ತೀನಿ, ನೀನ್ ಬೆಲ್ಲ ಐತಿ
ಅದು ಇಲ್ಪ. ನಾ ಅವೇನ್ ಸಾವಳಗಿ ರವಿ ಒಂದ ಕಡೆ ನಿಂತ್ನಲ್ಲ, ಅವನ್ ದಾಟಿ ಬಿಟ್ಟಿನಿ ನಾನು.
ಹಿಂಗಾಗೈತಿ.
ನಾನು ಒಂದು ಬಿಟ್ಟ ಅಡಾಡವಲ್ಲ ಈಗ. ಏನೇ ಆಗ್ಲಿ ಒಟ್ಟು ಇಬ್ರು ಗುದ್ದಾಡೋದು ಬೇಡ, ನಡಿ ಹೋಗೋಣಂತ.
ಹಾ ನಡೆ ಮತ್ತೆ ಹಾಕನ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಕಾಲವನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ
ನನ್ನಿಂದ ನಿನ್ನ.
ದೂರ ಮಾಡಲು ಎಂದೂ ಆಗಲ್ಲ. ನಾ ಹೃದಯ ಕದಿಯುವ ಕಳ್ಳ, ಅನ್ಯಾಯ ಒದೆಯುವ ಕುಳ್ಳ, ಜೊತೆಯಾಗಿ ನಾವು ಬಂದರೆ, ಒಂದಾಗಿ ನಾವು ನಿಂತರೆ ಎದುರಲ್ಲಿ ನಿಲ್ಲ ಯಾರು?